ಇವಾಗ ಮನೇಲೆಲ್ಲ ಕೆಲಸ ಮುಗಿಸಿ ಎಲ್ಲ ಬಂದ್ವಿ. ಇಲ್ಲೂ ಕೂಡ ಮಳೆ. ಬಂಗಾರಿ, ಎಲ್ಲಿಗೆ ಹೊರಟಿಯಾ? ಏನಕ್ಕೆ ಹೋಗ್ ಚಿತ್ರ ಬಿಡಿಸಿದಾರಾ?
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಪೂಜೆ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಶುಕ್ರವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹಬ್ಬ ಇದೆ. ಹಾಗಾಗಿ ಮನೇಲಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹಬ್ಬಕ್ಕೆ ಹೋಗೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿಕೊಂಡು ಈಗ ಪೂಜೆ ಮಾಡ್ತಾ ಇದ್ದೀನಿ. ಶುಕ್ರವಾರ ಪೂಜೆ ಮಾಡಿಲ್ಲ ಅಂದರೆ ಹೇಗಾಗುತ್ತಲ್ವ? ಹಾಗಾಗಿ ಇತ್ತೀಚೆಗಂತೂ ನನ್ನ ವ್ಲಾಗಲ್ಲಿ ಪೂಜೆದೇ ಜಾಸ್ತಿ ಬರ್ತಾ ಇದೆ. ಯಾಕೆಂದರೆ ನನಗಿಷ್ಟವಾಗಿರೋದನ್ನೇ, ನನ್ನ ರೊಟೀನ್ ಯಾವ ರೀತಿಯಾಗಿರುತ್ತೆ ಅದೇ ರೀತಿಯೇ ತೋರಿಸ್ಬೇಕಲ್ವ ನನ್ನ ವ್ಲಾಗಲ್ಲಿ. ಹಾಗಾಗಿ ಇವತ್ತು ಕೆಲಸಕ್ಕೆ ಕೂಡ ಬಂದಿದ್ದರು. ನನ್ನ ಮನೇಲೇ ಇದ್ದಾಗ ಕೆಲಸಕ್ಕೆ ಯಾರೂ ಬರೋದೇ ಇಲ್ಲ. ಅಂದರೆ ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ಕೆಲಸದವ್ರು ಸಿಗೋದು ಸ್ವಲ್ಪ ಕಷ್ಟ ಆಗಿದೆ. ಅವ್ರು ಯಾವಾಗ ಸಿಗ್ತಾರೆ ಆವಾಗ ಕೆಲಸನ ಮುಗಿಸ್ಕೊಳ್ಬೇಕು. ಶುಂಠಿಗೆ ಮಣ್ಣು ಹಾಕೋದಕ್ಕೆ ಕೆಲ್ಸಕ್ಕೆ ಬರ್ತೀವಿ ಅಂತ ಹೇಳಿದರು. ಆದರೆ ಇವತ್ತು ಬರ್ತೀನಿ ಅಂತ ಹೇಳಿರಲಿಲ್ಲ, ನಾಳೆ ಬರ್ತೀನಿ ಅಂತ ಹೇಳಿದ್ದು. ಹಾಗಾಗಿ ಇವತ್ತು ಹೋಗಿ ನಾಳೆ ಬರೋಣ ಅಂತ ಪ್ಲ್ಯಾನ್ ಇತ್ತು. ಆದರೆ ಬೆಳಗ್ಗೆ 8 ಗಂಟೆಲಿ ಫೋನ್ ಮಾಡಿದರು, ಇವತ್ತೇ ಬರ್ತೀವಿ ಅಂತ. ಹಾಗಾಗಿ ಅವರಿಗೂ ಕೂಡ ತಿಂಡಿ ಮಾಡಬೇಕು. ನಾನು ಅವ್ರು ಬರೋದಿಲ್ಲ ಅಂತ ಅಂದ್ಕೊಂಡು ನಮಗೋಸ್ಕರ ಅಂತ ಮಸಾಲ ಇಡ್ಲಿ ಮಾಡ್ತಾಯಿದ್ದೆ. ಇದನ್ನು ಕಾಯಿ ಕಡುಬು ಅಂತಲೂ ಕರೀತಾರೆ, ಮಸಾಲ ಇಡ್ಲಿ ಅಂತಲೂ ಕೂಡ ಕರೀತಾರೆ. ಅದನ್ನು ಮಾಡ್ಕೊಳ್ತಾ ಇದ್ದೆ. ಅಲ್ಲೇ ಅರ್ಧ ರೆಡಿ ಮಾಡಿಟ್ಟಿದ್ದೆ. ಇಲ್ಲ ಅಂದರೆ ಎಲ್ರಿಗೂ ಒಟ್ಟಿಗೆ ಪಲಾವ್ ಮಾಡ್ತಾಯಿದ್ದೆ. ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಆಗಿತ್ತು. ಆಮೇಲೆ ಬರ್ತೀವಿ ಅಂತ ಫೋನ್ ಮಾಡಿದರು. ಆವಾಗ ಇನ್ನೇನು ಮಾಡೋದಕ್ಕಾಗುತ್ತಲ್ವ, ನಮಗೆ ಚಟ್ನಿ ಮಾಡಿ ಮಸಾಲ ಇಡ್ಲಿ ಮಾಡಿಕೊಂಡೆ, ಅವರಿಗೆ ಪಲಾವ್ ಮಾಡಿದೆ. ಪಲಾವಿನ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಿನ್ನೆ ಯಾವ ರೀತಿಯಾಗಿ ಮಾಡಿದೆ ಅದೇ ರೀತಿ ಸೊಪ್ಪನ್ನೆಲ್ಲ ಹಾಕಿ ಪಲಾವ್ ಮಾಡಿದೆ. ಹಾಗಾಗಿ ಆ ರೆಸಿಪಿನ ಶೇರ್ ಮಾಡಲಿಲ್ಲ. ಮಸಾಲ ಇಡ್ಲಿನ ಯಾವ ರೀತಿಯಾಗಿ ಮಾಡಿದೆ ಅಂತ ಮುಂದೆ ತೋರಿಸ್ತೀನಿ. ಇವಾಗ ಫಸ್ಟು ಶುಕ್ರವಾರ ಅಲ್ವಾ, ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ, ಪೂಜೆ ಎಲ್ಲ ಮಾಡಿ, ಧೂಪ ಹಚ್ಚಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಈಗ ಊರಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀವಿ.
ಬಂಗಾರಿ, ಎಲ್ಲಿಗೆ ಹೊರಟಿಯಾ? ಏನಕ್ಕೆ ಹೋಗ್ತಾ ಇದೆಯಾ? ಹಾಂ, ಹಬ್ಬ. ತಲೆನೂ ಒಣಗೇ ಇಲ್ಲ. ಸ್ನಾನ ಆಯ್ತಾ? ರೆಡಿ ಆಯ್ತಾ? ಅಕ್ಕ ಎಲ್ಲಿ? ಸ್ನಾನ ಮಾಡಕ್ಕೆ ಹೋಗಿದ್ದಾಳೆ. ಇವಾಗ ಊರಿಗೆ ಹೋಗೋದು. ನೀನು ರೆಡಿ ಆಗಿದ್ಯಾ? ನಿದ್ದೆ ಮಾಡಲ್ಲ ನೀನು? ಫೇಸ್ ಎಲ್ಲ ನಿದ್ದೆ ಮಾಡೋ ಥರ ಕಾಣಿಸ್ತೈತೆ.
ಟೋಪಿ ಅಕ್ಕ, ಚಳಿ. ಸ್ವೆಟರು ಟೋಪಿ ಬೇಡವಾ ನಿಂಗೆ? ಎಲ್ಲಿತ್ತೆ ಅಕ್ಕ? ಸ್ವೆಟರೆಲ್ಲ ಅಲ್ಲೇ ಬಿಚ್ಚಾಕಿ ಎಷ್ಟು ಹೋಗಿದ್ದಾಳೆ. ಬಂಗಾರಿ ಅವಳ ಮಂಗ.
ಈಗ ಮಸಾಲ ಇಡ್ಲಿನ ಯಾವ ರೀತಿಯಾಗಿ ಮಾಡೋದು ಅಂತ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ 3 ಕಾಯಿ ಭಾಗದ ಹಸಿ ಕಾಯನ್ನು ತೊಗೊಂಡಿದ್ದೀನಿ. 2 ಕಾಯಿಲಿ ಸ್ವಲ್ಪ ಕಾಯನ್ನು ನಾನಿಲ್ಲಿ ಚಟ್ನಿಗೆ ಅಂತ ತೆಕ್ಕೊಂಡು 3 ಭಾಗನ ಕಾಯನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅಕ್ಕಿಯನ್ನು 1 ಗಂಟೆ ಕಾಲ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೆ. ಈಗ ನೀರನ್ನು ತೆಗೆದಿದ್ದೀನಿ. ಮಿಕ್ಸಿ ಜಾರಿಗೆ ಹಸಿ ಕಾಯಿ ತುರಿ, ಜೀರಿಗೆ ಹಾಕ್ಕೊಂಡು ದಪ್ಪ ದಪ್ಪದಾಗಿ ರುಬ್ಕೊಳ್ತೀನಿ. ಈಗ ಅದಕ್ಕೆ ಅಕ್ಕಿನೂ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿದ್ದೀನಿ. ಅಂದರೆ ಪೂರ್ತಿ ಸಣ್ಣದಾಗಿ ರುಬ್ಬಾರ್ದು, ರವೆ ಇರುತ್ತಲ್ಲ, ರವೆ ರೀತಿಯಾಗಿ ದಪ್ಪ ದಪ್ಪದಾಗಿ ರುಬ್ಕೊಂಡಿದ್ದೀನಿ. ಕಾಯಿ, ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಷ್ಟು, ಜೀರಿಗೆ, ಅಕ್ಕಿ ಇಷ್ಟನ್ನು ಕೂಡ ರುಬ್ಕೊಂಡಿದ್ದೀನಿ. ಈಗ ಅದಕ್ಕೆ ಸಬ್ಸಿಗೆ ಸೊಪ್ಪನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ, ಜೀರಿಗೆ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಈರುಳ್ಳಿಯನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳ್ಳೋದು. ಬೇಕಾದರೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಬಹುದಿತ್ತು, ಮನೇಲಿ ಇರಲಿಲ್ಲ ಹಾಗಾಗಿ ಹಾಕಿಲ್ಲ. ಇನ್ನೇನು ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪೆಲ್ಲ ಇತ್ತಲ್ಲ, ಹಾಗಾಗಿ ಹಾಕಲಿಲ್ಲ. ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ. ನಂತರ ಇದನ್ನು ಹಾಕ್ಕೊಂಡು ಇಡ್ಲಿನ ಯಾವ ರೀತಿಯಾಗಿ ಬೇಯಿಸ್ತೀವಿ ಅದೇ ರೀತಿಯಾಗಿ ಬೇಯಿಸ್ಕೊಳ್ಳೋದು. ಹಾಗೆ ಇದು ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳುತ್ತೆ, ಇಡ್ಲಿ ಅಷ್ಟು ಬೇಗ ಬೇಯೋದಿಲ್ಲ. ನಾವಿಲ್ಲಿ ಅಕ್ಕಿಯನ್ನು ರುಬ್ಬೋದನ್ನು ತೋರಿಸಿದ್ನಲ್ಲ, ಅಕ್ಕಿಯನ್ನು ಸ್ಕಿಪ್ ಮಾಡಿ ರವೆ ಕೂಡ ಆ್ಯಡ್ ಮಾಡಬಹುದು. ರವೆಯನ್ನು ಹಾಕಿದರೆ ಒಂದು ಕಾಲು ಗಂಟೆ ನೆನೆಯೋದಕ್ಕೆ ಇಡಬೇಕು. ಅಕ್ಕಿಯನ್ನು 1 ಗಂಟೆ ನೆನೆಸಿದ್ನಲ್ಲ, ಹಾಗಾಗಿ ಮಾಡಿದ ತಕ್ಷಣ ಕೂಡ ಇಡ್ಲಿಯನ್ನು ಹಾಕ್ಕೊಳ್ಬೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ 10 ಜನಕ್ಕೆ ಆಗುವಷ್ಟು ಪಲಾವ್ ಕೂಡ ಮಾಡ್ತಾಯಿದ್ದೀನಿ. 2 kg ಅಕ್ಕಿದು ಪಲಾವ್ ಮಾಡ್ತಾಯಿದ್ದೀನಿ. ಈ ಕಡೆ ಇಡ್ಲಿ ಕೂಡ ರೆಡಿ ಆಯಿತು. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ಮಕ್ಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಈರುಳ್ಳಿ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಕೆಲಸದವರಿಗೆ ತಿಂಡಿ ಮಾಡಿ ಆ ಬಾಕ್ಸಿಗೆಲ್ಲ ಹಾಕ್ಕೊಟ್ಟು ಟೀ ಮಾಡಿ ಎಲ್ಲ ಕೆಲಸನ ಮುಗಿಸಿ ಈಗ ಊರಿಗೆ ಹೋಗ್ತಾ ಇದ್ದೀವಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾವು ಇವತ್ತಿನ ವ್ಲಾಗಲ್ಲಿ ದೊಡ್ಡಮ್ಮನ ಮನೆಗೆ ಬಂದಿದ್ದೀವಿ. ದೊಡ್ಡಮ್ಮನ ಊರಲ್ಲಿ ಇವತ್ತು ಹಬ್ಬ ಇದೆ, ಖಾರ ಹಬ್ಬ. ಎಲ್ಲ ಕಡೆನೂ ಮಾಡ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ನಮ್ಮ ಕಡೆ ಅಂತೂ ಅಂದರೆ ನಮ್ಮ ಊರಿನ ಸುತ್ತಮುತ್ತ ಎಲ್ಲರೂ ಕೂಡ ಖಾರ ಹಬ್ಬ ಅಂತ ಮಾಡ್ತಾರೆ. ಎಷ್ಟು ಜನ ದೂರಲ್ಲಿ ಮಾಡ್ತಾರೆ ಕಮೆಂಟ್ ಮಾಡಿ. ಹಾಗೆ ನೀವು ವ್ಲಾಗ್ ಎಷ್ಟೊತ್ತಿಗೆ ಹಾಕ್ತೀರಾ ಅಂತ ಎಲ್ಲ ಕೇಳ್ತಾ ಇದ್ದೀರಾ. ಅಂದರೆ ಟೈಮಿಂಗ್ಸ್ ಚೇಂಜ್ ಆಗಿದೆಯಲ್ಲ, ಹಾಗಾಗಿ ನಾನು 11 ಗಂಟೆಗೆ ವ್ಲಾಗ್ ಹಾಕೋದು. ಕರೆಂಟ್ ಸರಿ ಇಲ್ಲ, ಹಾಗಾಗಿ ಫೋನ್ ಚಾರ್ಜ್ ಹಾಕೋದಾಗಿರ್ಬೋದು, ಅಪ್ಲೋಡಿಂಗ್ ಆಗಿರ್ಬೋದು ತುಂಬಾ ಕಷ್ಟ ಆಗ್ತಾ ಇದೆ. ಕರೆಂಟೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ವ್ಲಾಗ್ ನನಗೆ ಯಾವಾಗ ಆಗುತ್ತೆ ಆವಾಗ ಹಾಕ್ತಾ ಇದ್ದೀನಿ. ಕರೆಂಟ್ ಸರಿ ಹೋದ್ಮೇಲೆ 11 ಗಂಟೆಗೆ ಹಾಕ್ತೀನಿ. ಇವಾಗ ಮನೇಲೆಲ್ಲ ಕೆಲಸ ಮುಗಿಸಿ ಎಲ್ಲ ಬಂದ್ವಿ. ಇಲ್ಲೂ ಕೂಡ ಮಳೆ ಬರ್ತಾ ಇದೆ, ಫುಲ್ಲು ಸೋನೆ.
ಕಲಕ್ಕ, ಚಂದು, ಸೂನಮ್ಮ ಎಲ್ಲ ಬಂದಿದ್ದಾರೆ, ನಮ್ಮ ದೊಡ್ಡಮ್ಮ ಎಲ್ಲ ಬಂದಿದ್ದಾರೆ. ಈಗ ಚಿರೋಟಿ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ. ರೆಸಿಪಿ ಫುಲ್ ತೋರ್ಸೋದಕ್ಕಾಗೋದಿಲ್ಲ, ಯಾಕಂದರೆ ನಾನು ಬರೋ ಅಷ್ಟರಲ್ಲಿ ಅರ್ಧ ಅಲ್ಲೇ ಎಲ್ಲ ಹಿಟ್ಟೆಲ್ಲ ಕಲಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈಗ ಮಾಡೋದಕ್ಕೆ ಕೂತಿದ್ದಾರೆ. ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅಯ್ಯ, ಒತ್ಬೇಡ್ರಿ ಕಣ್ರಿ ತಟ್ರೆ.
ಆ ರುದ್ರಕ್ಕ ಪದ್ರಕ್ಕ ಇದ್ರಲ್ಲಿ ಅದಕ್ಕೆ.
ನಾನು ಅಲ್ಲಿ ಕೂತ್ಕೊಂಡು ಈ ಚಿರೋಟಿನ ಪ್ರೆಸ್ ಮಾಡಿ ಕೊಡ್ತಾ ಇದ್ದೆ ಹಪ್ಳದ ಮಿಷಿನಲ್ಲಿ. ನಾನು ಎದ್ದಿರೋದು ಗೊತ್ತಿಲ್ಲ, ವೀಡಿಯೋ ಮಾಡ್ತಾ ಇರೋದು ಗೊತ್ತಿಲ್ಲ. ಹಾಗಾಗಿ ಚಂದು ಅದನ್ನು ಅಬ್ಸರ್ವ್ ಮಾಡಿಲ್ಲ. ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ನೋಡಿ ಚಂದುಗಂತೂ ಫುಲ್ ನಗೆ ಬಂತು, ಚೆನ್ನಾಗಿತ್ತು. ಹಾಗೆ ನಮ್ಮ ಮಾತುಕತೆ ಕೇಳಿದರೆ ನೀವಂತೂ ಸಿಕ್ಕಾಪಟ್ಟೆ ನಗ್ತೀರ. ಹಾಗೆ ನಮ್ಮದು ಯಾವುದೇ ಫಿಲ್ಟ್ರ್ ಇಲ್ಲದೆ ಇರೋ ರೀತಿಯಾಗಿ ಎಲ್ಲರೂ ಕೂಡ ಮಾತಾಡ್ತಾ ಇದ್ದರು. ಹಾಗಾಗಿ ಯಾವುದನ್ನು ವಾಯ್ಸನ್ನು ಜಾಸ್ತಿ ಹಾಕಲಿಲ್ಲ. ಈ ಕಡೆ ಮಕ್ಕಳು ಎಲ್ಲ ಚಿಪ್ಸ್ ತಿನ್ಕೊಂಡು ಅವ್ರ ಪಾಡಿಗೆ ಅವ್ರು ಚೆವಿ ಆಡೋದು, ಕುಂಟೆಪಿಲ್ಲೆ ಆಡೋದು, ಈ ರೀತಿಯಾಗಿ ಅವ್ರಿಗೆ ಇಷ್ಟವಾದಂತಹ ಆಟಗಳನ್ನು ಆಡ್ತಾಯಿದ್ರು. ಇಲ್ಲಿ ಎಲ್ಲರೂ ಕೂಡ ಚಿರೋಟಿ ಮಾಡ್ತಾಯಿದ್ದೀವಿ. ಇದನ್ನು ಪದ್ರ ಚಿರೋಟಿ ಅಂತ ಕರೀತಾರೆ. ಇನ್ನೂ ಹೇಳ್ಬೇಕಂದ್ರೆ ಲೇಯರ್ ಚಿರೋಟಿ, ಲೇಯರ್ ಲೇಯರ್ ಇರುತ್ತೆ. ಈ ಕಡೆ ಮೈದಾ ಹಿಟ್ಟಲ್ಲೇ ಖಾಲಿ ಆಗೋದಕ್ಕೆ ಬಂದಿದೆ. ನಾನು ವಿಡಿಯೋ ಸ್ವಲ್ಪ ಲೇಟಾಗಿ ಮಾಡಿದೆ. ದೊಡ್ಡಮ್ಮ ಇಲ್ಲಿ ಈ ರೀತಿಯಾಗಿ ಅಗಲ ಅಗಲವಾಗಿ ಮೈದಾ ಹಿಟ್ಟಲ್ಲಿ ಚಪಾತಿ ಥರ ಲಟ್ಟಿಸ್ತಾ ಇದ್ರು. ಅದನ್ನು 3-4 ಚಪಾತಿನ ಇಟ್ಕೊಳ್ಳೋದು, ಮಧ್ಯ ಡಾಲ್ಡಾ ಬೆಣ್ಣೆ ಹಾಕಿರ್ತಾರೆ, ಎಲ್ಲದನ್ನು ಮಿಕ್ಸ್ ಮಾಡಿ ಅದಕ್ಕೆ ಹಚ್ಚಿರ್ತಾರೆ. ಅದನ್ನು ಸುತ್ತಿ ಕಟ್ ಮಾಡೋದು, ಕಟ್ ಮಾಡಿ ಅದನ್ನು ಹಪ್ಳದ ಮಿಷಿನಲ್ಲಿ ಒತ್ತಿ ಎಣ್ಣೆಗೆ ಹಾಕಿ ಕರೆದು ಅದ್ರ ಮೇಲೆ ಸಕ್ಕರೆ ಪೌಡರ್ನ ಉದುರಿಸೋದು. ತುಂಬಾ ಪ್ರೊಸೀಜರ್ ಇದೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ವಿ. 3 kgದು ಮೈದಾ ಹಿಟ್ಟಲ್ಲಿ ಚಿರೋಟಿ ಮಾಡ್ತಾಯಿರೋದು. ಜನ ಕೂಡ ಜಾಸ್ತಿ ಇದ್ದರು ಮಾಡೋದಕ್ಕೆ. ತುಂಬ ಚೆನ್ನಾಗಿ ಬರ್ತಾಯಿತ್ತು. ಹಾಗಾಗಿ ತುಂಬ ಬೇಗನೆ ಆಯಿತು ಅಂತ ಹೇಳ್ಬೋದು. ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡಿಕೊಂಡು ಕೆಲಸ ಮಾಡಿದ್ರಿಂದ ಕೆಲಸ ಆಗಿದ್ದೇ ಗೊತ್ತಾಗಲಿಲ್ಲ. ದೊಡ್ಡಮ್ಮ ಇಲ್ಲಿ ಸಕ್ಕರೆ ಪುಡಿ ಉದುರಿಸ್ತಾ ಇದ್ದಾರೆ, ಇನ್ನೊಬ್ಬರು ದೊಡ್ಡಮ್ಮ ಹರ್ಕೊಡ್ತಾ ಇದ್ದಾರೆ. ಅಕ್ಕ ಕಲಕ್ಕ ಇಲ್ಲಿ ಬೇಯಿಸ್ತಾ ಇರೋದು. ಚಂದು ಕಟ್ ಮಾಡಿಕೊಟ್ರು, ನಾನು ಹಪ್ಳದ ಮಿಷಿನಲ್ಲಿ ಪ್ರೆಸ್ ಮಾಡಿಕೊಟ್ಟೆ. ಚಿರೋಟಿ ಎಲ್ಲ ಆಯಿತು. ಮಧ್ಯಾಹ್ನದ ಊಟಕ್ಕೆ ಕಡುಬು ಪಲ್ಯ, ಬೆಳಗ್ಗೆ ತಿಂಡಿನೇ ಇದು. ಹಾಗೆ ರಾತ್ರಿ ಊಟಕ್ಕೆ ಅಡುಗೆ ಕೂಡ ಎಲ್ಲ ರೆಡಿ ಆಗ್ತಾ ಇದೆ. ರಿಲೇಟಿವ್ಸ್ಗೆಲ್ಲ ಹೇಳಿದ್ದಾರೆ, ಹಾಗಾಗಿ ಜಾಸ್ತಿ ಮಾಡ್ತಾ ಇದ್ದಾರೆ. ಬೇಳೆ ಸಾಂಬಾರು. ಹಾಗೆ ನಾನಿಲ್ಲಿ ಇವಾಗ ಮಧ್ಯಾಹ್ನದ ಊಟ ಮುಗಿಸ್ಕೊಳ್ತಾ ಇದ್ದೀನಿ. ಕಡುಬು ಪಲ್ಯ, ಪಲ್ಯ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲ ರೀತಿಯಾಗಿ ಇಲ್ಲಿ ತರಕಾರಿಗಳನ್ನು ಹಾಕಿರ್ತಾರಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇದನ್ನು ಕಡುಬು ಅಂತ ತೋರಿಸ್ದಾಗೆಲ್ಲ ತುಂಬ ಜನ ಅಕ್ಕ ಇದು ತಟ್ಟೆ ಇಡ್ಲಿ ಅಲ್ವಾ ಅಂತ ಕಮೆಂಟ್ ಹಾಕಿರ್ತಾರೆ. ತಟ್ಟೆ ಇಡ್ಲಿನೇ ಬೇರೆ ರೀತಿಯಾಗಿ ಮಾಡ್ತಾರೆ, ಕಡುಬನ್ನೇ ಬೇರೆ ರೀತಿಯಾಗಿ ಮಾಡ್ತಾರೆ. ಎರಡೂ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಆದರೆ ಜಾಸ್ತಿ ನಮ್ಮ ಕಡೆ ಎಲ್ಲ ಕಡುಬನ್ನೇ ಮಾಡೋದು, ತಟ್ಟೆ ಇಡ್ಲಿ ಸ್ವಲ್ಪ ಕಡಿಮೆ. ಇದು ಎಲ್ರಿಗೂ ನಮಗೆ ಇಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಹಬ್ಬಗಳಲ್ಲೂ ಕೂಡ ಇದನ್ನು ಮಿಸ್ ಇಲ್ಲದೆ ಮಾಡ್ತಾರೆ. ಅಣ್ಣ ಈಗ ಬಾಗಿಲಿಗೆ ತೋರಣ ಕಟ್ಟಿದ್ರು. ಖುಷಿ ಈಗ ಇದು ಹಾರ ತೊಗೊಂಡಿದ್ರಂತೆ, ಹಾಕಲೇಬೇಕು ನಾನು ಅಂತ ಖುಷಿನೇ ಹಾರ ಹಾಕ್ತಾ ಇರೋದು ಬಾಗಿಲಿಗೆಲ್ಲ.
ಚಿತ್ರ ಬಿಡಿಸಿದಾರಾ?
ನೋಡಿ, ಈಗ ಬಾಗ್ಲಿಗೆ ತೋರಣ ಕಟ್ಟಿದ್ರೇ ಮನೆಗೇನೋ ಒಂಥರ ಲಕ್ಷಣ ಅಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮನೆ ಮುಂದೆ ನೆಲದ ಗುಲಾಬಿ ಎಲ್ಲ ಚೆನ್ನಾಗಿ ಹೂವು ಅರಳಿತ್ತು. ಇಲ್ಲಿಂದನೇ ನಾನು ತೊಗೊಂಡೋಗಿ ನಮ್ಮ ಮನೆ ಹತ್ರ ಹಾಕಿದ್ದು. ದೊಡ್ಡಮ್ಮ ಈಗ ಕೆಂಡ ಹಾಕ್ತಾ ಇರೋದು, ಅಂದರೆ ಇದನ್ನು ದೃಷ್ಟಿ ತೆಗೆಯೋದು ಅಂತ ಕರೀತಾರೆ. ಈ ದೊಡ್ಡಮ್ಮ ಅಂತೂ ಯಾವುದೇ ಊರಿಗೆ ಹೋಗಲಿ ಅಥವಾ ಅವ್ರ ಊರಿಗೇ ನಾವು ಹೋಗಲಿ, ಏನಾದರೂ ಫಂಕ್ಷನ್ ಆಗಲಿ, ಜಾತ್ರೆ ಆಗಲಿ, ಹಬ್ಬ ಆಗಲಿ, ದೊಡ್ಡಮ್ಮ ಅಂತೂ ಮಿಸ್ ಇಲ್ಲದೆ ಎಲ್ರಿಗೂ ಕೂಡ ದೃಷ್ಟಿ ತೆಗೀತಾರೆ. ಇವರು ಹೇಳ್ತಾನೆ ಇದ್ದರು, ನೀನು ದೃಷ್ಟಿ ತೆಗ್ಕೋ, ಹಾಗೆ ನಿತ್ಯಾಗೆ ಲಡ್ಡುಗೆ ಕಾಯಿಲೆ ಆಗಿತ್ತಲ್ಲ, ಹುಷಾರಿಲ್ಲ ಅಂತ ಹೇಳ್ತಾ ಇದ್ವಲ್ಲ, ನೀನು ಅವಾಗವಾಗ ಮಕ್ಕಳಿಗೂ ಕೂಡ ದೃಷ್ಟಿ ತೆಗಿತಾ ಇರೋ, ನೀನು ಕೂಡ ದೃಷ್ಟಿ ತೆಗೋ, ಆಗ ಬೇಗ ಹುಷಾರಾಗುತ್ತೆ ಅಂತ ಹೇಳ್ತಾ ಇದ್ರು. ಲಡ್ಡು ನೋಡಿ ಎಷ್ಟು ಕ್ಯೂಟಾಗಿ ಕೂತ್ಕೊಂಡು ದೃಷ್ಟಿ ತೆಗೆಸ್ಕೊಳ್ತಾ ಇದ್ದಾಳೆ ಅಂತ. ದೊಡ್ಡಮ್ಮ ನನಗೆ ಫೋನ್ ಮಾಡಿ ಹೇಳ್ತಾನೆ ಇದ್ದರು, ನನಗೆ ಹುಷಾರಿಲ್ಲ, ಇನ್ನೂ ಹುಷಾರಾಗಿಲ್ಲ ಅಂತ ಹೇಳಿದ್ಕೆ ನೀನು ದೃಷ್ಟಿ ತೆಕ್ಕೋ ಅಂತ. ಅಮ್ಮ ನನಗೆ ಅದರಲ್ಲೆಲ್ಲ ನಂಬಿಕೆ ಇಲ್ಲ, ನಾವು ದೊಡ್ಡಮ್ಮ ಅಂತ ಕರೆಯೋದಿಲ್ಲ, ಅಮ್ಮ ಅಂತಲೇ ಕರೆಯೋದು. ನಂಗೆ ಅದೆಲ್ಲ ಬೇಡ ಅಂತ ಹೇಳಿದ್ಕೆ ನೀನು ನನ್ನ ಮಾತೇ ಕೇಳಿಲ್ಲ, ಹಾಗಾಗೇ ನಿನಗೆ ಹುಷಾರಾಗಿಲ್ಲ. ನೋಡು ಈಗ ನಾನು ನಿನಗೆ ದೃಷ್ಟಿ ತೆಗ್ದಿದ್ದೀನಿ, ನಿಂಗೆ ಬೇಗ ಹುಷಾರಾಗುತ್ತೆ, ನೋಡು ಎಷ್ಟು ನಿನಗೆ ದೃಷ್ಟಿ ಆಗಿದೆ ಅಂತ ಹೇಳ್ತಾ ಇದ್ರು.
ಅಲ್ಲ, ಅವ್ರು ತಾನೇ ಹಿಂಡಿ ತಿಂದು ತಿಂದು ಅಂದ್ರೆ.
ಪಾಪ ಅಪ್ಪ ಎಳೆ ಬುಲ್ಡೆ ಕಣಿ.
ಮೇಲೆ ಗೊತ್ತಾಗತ್ತಿಲ್ಲ.
ಎಲ್ಲಡ ಏನ್ ತಿನ್ನೋದವ ನಿತ್ಯ? ನಿತ್ಯ ಇಲ್ಲೇ ನಿತ್ಯ ಏನ್ ತಿನ್ನಕ್ಕೆ ಹೇಳವ ನಿಂಗೆ? ಹಿಂಡಿ ತಿನ್ಸಿಲ್ಲ. ಅವಾಗ ನೀನೇ ಮಾಡಿದೆ, ಮುಖ ಕೊಡ್ದೆ ಹೊಡಿತಾರ ಅಕ್ಕಲ್ವಲ್ಲ. ಹಿಂಡಿ ತಿನ್ನು, ನೀನು ದಪ್ಪ ಆಗ್ತೀಯ, ನಿಂಗೆ ಶಕ್ತಿ ಬರುತ್ತೆ. ಬಾಯಿಗೆ ಇಡ್ಸಲ್ಲ ಅವಳಿಗೆ.
ತೋರುವ ಅದೇ ನನಗೆ ತೋರುವ.
ಹೂವ ಮಾತ್ರ ತಿನ್ನೋದವ. ಚೆಂಡದವ್ರು ಮಾತಾಡೋದು, ಚೆಂಡು ಬೇರೆ ಐತೆ. ಏನಲ್ಲ?
ಇದು ಊಟ ಎಲ್ಲ ಆದಮೇಲೆ ಅರ್ಧ ಜನ ಅಲ್ಲೇ ಮಲಗಿದ್ರು, ಕೆಲವರು ರಿಲೇಟಿವ್ಸ್ ಎಲ್ಲ ಊಟ ಮುಗಿಸ್ಕೊಂಡು ಹೋಗಿದ್ರು. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾ ಕೂತಾಗ ಇದು ವಿಡಿಯೋ ಮಾಡಿರೋದು. ಇದು ಖುಷಿ, ಹಾಗಾಗಿ ಕರೆಕ್ಟ್ ಆ್ಯಂಗಲಲ್ಲಿ ವಿಡಿಯೋ ಮಾಡಿಲ್ಲ, ಹಾಗಾಗಿ ಸ್ವಲ್ಪ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಾನು ಆಗಲೇ ಹೇಳ್ದೆ, ಎಲ್ಲರೂ ಫಿಲ್ಟ್ರ್ ಇಲ್ಲದೆ ಇರೋ ರೀತಿಯಾಗಿ ಅವ್ರಿಗೆ ಯಾವ ರೀತಿಯಾಗಿ ಬರುತ್ತೆ ಆ ರೀತಿಯಾಗಿ ಖುಷಿಯಿಂದ ಮನಸಾರೆ ಮಾತಾಡ್ಕೊಂಡು ಇರ್ತಾರೆ. ಅದು ತಪ್ಪು ಅಂತಲ್ಲ, ಹಾಕೋದಕ್ಕೆ ನಂಗೆ ಯಾವುದೇ ರೀತಿಯಾಗಿ ಮುಜುಗರ ಇದೆ ಅಂತಲ್ಲ, ಅದು ಕೆಲವ್ರಿಗೆ ಇಷ್ಟ ಆಗದಲೇ ಇರಬಹುದು ಅಥವಾ ಇದೇನೋ ಈ ರೀತಿ ಮಾತಾಡ್ತಾರೆ ಅಂತ ಅಂದ್ಕೊಳ್ಬಹುದು. ಹಾಗಾಗಿ ಆಗಲೇ ವಾಯ್ಸನ್ನು ಹಾಕಲಿಲ್ಲ ಅಷ್ಟೇ, ವಾಯ್ಸ್ ಓವರ್ ಕೊಟ್ಟೆ. ಈಗ ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡು ಮಾತಾಡ್ತಾ ಕೂತಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ದಿನ.
ಅವಳು ನನ್ನ ಮಗಳಿಗೆ ಯಾಕೆ ಹೊಡ್ದೆ ನೀನು? ಅವಳು ನನ್ನ ಮಗಳು ತಾನೇ? ಕುಡಿ ನೀರ. ಅವಳು ನನ್ನ ಮಗಳು ತಾನೇ?
ನಿಮ್ಮಮ್ಮ ಯಾರು ಬಂದ್ರು.
ಅಳ್ತಾನೆ ಇರವ. ಕಾಯಿ ಬಂದ್ಬಿಟ್ಟು ಅಳಾಳು, ನಿಮ್ಮ ಅಮ್ಮನಿಗೆ ಕಾಯಿ ಅಳಾಳು.
ಏನವ, ನನ್ನ ಮಗಳು ಯಾರು? ಇನ್ನೊಬ್ಳು ಅವಳೊಬ್ಳೆ ನೋಡೆ ಯಾಕಂದಿದ್ದೆ. ನಿತ್ಯ ನಿತ್ಯನ ನನ್ನ ಮಗಳು ಮತ್ತೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.